ಹೆಂಡತಿಯಿಂದಲೇ om prakash ಕೊಲೆ. ನಿವೃತ್ತ ಐಪಿಎಸ್ ಅಧಿಕಾರಿ ಬರ್ಬರವಾಗಿ ಕೊಲೆಯಾಗಿದ್ದಾರೆ. ಚಾಕುವಿನಿಂದ ಇರಿದು ಹತ್ಯೆ ಮಾಡಿರೋ ಶಂಕೆ ಇದೆ. ಪತ್ನಿ ಪಲ್ಲವಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮಾನಸಿಕ ಸ್ಥಿಮಿತವನ್ನ ಕಳ್ಕೊಂಡಿರುವಂತ ಪತ್ನಿ HSR ಲೇಔಟ್ನ ಮನೆಯಲ್ಲಿ ಬರ್ಬರವಾಗಿ ಹತ್ಯೆಯಾಗಿರುವುದು ಇದೇ ಮನೆ. 2015ರಲ್ಲಿ ಡಿಜಿ ಐಜಿಪಿ ಆಗಿದ್ರು om prakash ಅವರು. ರಾಜ್ಯದ 38ನೇ ಡಿಜಿ ಐಜಿಪಿ ನಿವೃತ್ತರಾಗಿದ್ರು. ಬರ್ಬರವಾಗಿ ಹತ್ಯೆಯಾಗಿದ್ದಾರೆ, ಅದು ಅವರ ಪತ್ನಿಯಿಂದ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, HSR ಲೇಔಟ್ನ ಅವರ ಮನೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು ನಿವೃತ್ತ ಐಪಿಎಸ್ ಅಧಿಕಾರಿ. ರಕ್ತ ಸಿಕ್ತವಾಗಿ ಬಿದ್ದಿದ್ದಂತ ಮೃತದೇಹ. ಪತ್ನಿಯಿಂದಲೇ 68 ವರ್ಷದ ಮಾಜಿ ಡಿಜಿ ಐಜಿಪಿ om prakash ಕೊಲೆಯಾಗಿದ್ದಾರೆ. ಇವೆಲ್ಲದರ ಬಗ್ಗೆ ಇನ್ನಷ್ಟೇ ಖಚಿತವಾದ ಒಂದಷ್ಟು ಮಾಹಿತಿಗಳು ಬರಬೇಕಾಗಿದೆ. ವೈಮನಸ್ಸಿತ್ತು, ಆಸ್ತಿಯ ವಿಚಾರವಾಗಿ ಹಣದ ಸಮಸ್ಯೆ ಇತ್ತು, ಸಾಲ ಮಾಡಿಕೊಂಡಿದ್ರು, ಇಂಥ ಹಲವು ಇನ್ಫಾರ್ಮೇಶನ್ಗಳು ಈಗ ಸಿಗ್ತಾ ಇದೆ. ಇದೆಲ್ಲದರ ಬಗ್ಗೆ ಒಂದು ಖಚಿತತೆ ತನಿಖೆಯ ನಂತರ ಸಿಗತ್ತೆ. ಹೆಂಡತಿಯಿಂದಲೇ om prakash ಕೊಲೆಯಾಗಿರುವುದು. ಪತ್ನಿ ಪಲ್ಲವಿ ವಾಟ್ಸಪ್ ಗ್ರೂಪ್ನಲ್ಲಿ ಗಂಡನ ಬಗ್ಗೆ ಪಲ್ಲವಿ ದೂರಿದ್ರು. ಪತಿ ಓಂ ಪ್ರಕಾಶ್ನ ಬಗ್ಗೆ ಪತ್ನಿ ಪಲ್ಲವಿಗೆ ಅಸಮಾಧಾನ ಇತ್ತು. ಪತಿ ಓಂ ಪ್ರಕಾಶ್ರಿಂದ ಹಿಂಸೆ ಆಗ್ತಿದೆ ಅಂತ ಮೆಸೇಜ್ ಹಾಕಿದ್ರು ವಾಟ್ಸಪ್ನಲ್ಲಿ, ವಾಟ್ಸಪ್ ಗ್ರೂಪ್ ಅಲ್ಲಿ ಗಂಡನ ಬಗ್ಗೆಯೇ ಸಮಸ್ಯೆ ಆಗ್ತಾ ಇದೆ ಅಂತ ಮೆಸೇಜ್ ಹಾಕಿದ್ರು. ಆಸ್ತಿ ವಿಚಾರಕ್ಕೆ om prakash ಕಿರಿಕ್ ಮಾಡ್ತಿದ್ದಾರೆ, ಇಂಥ ವ್ಯಕ್ತಿಗಳು ಬದುಕಿರಬಾರ್ದು ಅಂತ ಪಲ್ಲವಿ ಮೆಸೇಜ್ ಹಾಕಿದ್ರು. ಕೆಲ ದಿನಗಳ ಹಿಂದೆ ಆಗಿದ್ದಿದ್ದು. ಗ್ರೂಪ್ನಲ್ಲಿ om prakash ಅವರ ಹೆಂಡತಿ ಪಲ್ಲವಿ ಮೆಸೇಜ್ ಹಾಕಿದ್ರು. om prakash ಮತ್ತು ಅವರ ಪತ್ನಿ ಪಲ್ಲವಿ ಇವರಿಬ್ಬರ ನಡುವೆ ಯಾವ್ಯಾವ ವಿಚಾರಕ್ಕೆ ಜಗಳ ಆಗ್ತಾ ಇತ್ತು ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಪೊಲೀಸರು. om prakash ಪತ್ನಿ ಪಲ್ಲವಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ.
1981ರ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಓಂ ಪ್ರಕಾಶ್ ಅವರು. ಒಬ್ಬ ನಿವೃತ್ತ ಐಪಿಎಸ್ ಅಧಿಕಾರಿಯ ಕೊಲೆ ಆಗತ್ತೆ ಅಂದ್ರೆ ಗಂಭೀರವಾದಂತ ಪ್ರಕರಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.